ಮಾನ್ಯರೇ, ಅಸಲಾಮು ಅಲೈಕುಂ. ನಾನು ಕಲಂ ಪಬ್ಲಿಕ್ ಸ್ಕೂಲ್ ಕೊಪ್ಪಳ ಸಂಸ್ಥೆಯ ಅಧ್ಯಕ್ಷ ಮಾತನಾಡುತ್ತಿದ್ದೇನೆ. ನಮ್ಮಲ್ಲಿ ಇದೇ ಶೈಕ್ಷಣಿಕ ವರ್ಷ 2024-25ರ ಪ್ರವೇಶಗಳು ಪ್ರಾರಂಭವಾಗಿದ್ದು, ನರ್ಸರಿ, ಎಲ್ಕೆಜಿ ಹಾಗೂ ಯುಕೆಜಿ ತರಗತಿಗಳು Shining Star International Pre School ಎಂಬ ಹೊಸ ಶಿರೋನಾಮದೊಂದಿಗೆ ಪ್ರಾರಂಭಿಸಲಾಗಿದೆ. ಮಕ್ಕಳ ಕಲಿಕೆಯನ್ನ ಆಟ ಮತ್ತು ಪಾಠಗಳ ಮುಖಾಂತರ ಬೋಧಿಸುವ ಹಾಗೂ 1ನೇ ತರಗತಿಯಿಂದ 10ನೇ ತರಗತಿಯವರೆಗೂ ಪ್ರವೇಶಗಳು ಪ್ರಾರಂಭವಾಗಿವೆ. ಖುರಾನ್, ಹಿಫ್ಜ್, ಅರಬಿಕ್ ಭಾಷೆ, ಇಸ್ಲಾಮಿಯಾತ್ ಕೂಡ ಕಲಿಸಲಾಗುವುದು. ಸೀಮಿತ ಸ್ಥಳಾವಕಾಶವಿದ್ದು, ಮೊದಲು ಬಂದವರಿಗೆ ಆದ್ಯತೆ ನೀಡಲಾಗುವುದು. ಈ ವರ್ಷ ಪ್ರತಿ ತರಗತಿಯಲ್ಲಿ ಮೊದಲ 20 ವಿದ್ಯಾರ್ಥಿಗಳಿಗೆ ವಿಶೇಷ ರಿಯಾಯಿತಿ ಇರುತ್ತದೆ. ಶೀಘ್ರವಾಗಿ ಸಂಪರ್ಕಿಸಿ ತಮ್ಮ ಮಕ್ಕಳ ಸೀಟ್ಗಳನ್ನು ಕಾಯ್ದಿರಿಸಿಕೊಳ್ಳಿ. ಶಾಲೆಯ ವಿಳಾಸ: ಅಮೀನ್ಪುರ, ಕೊಪ್ಪಳ. ಸಂಪರ್ಕ ಸಂಖ್ಯೆ 9035504090.